Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be.
Hello, good morning, welcome back to the channel Krupa Malnad. ನಾನು ಕೃಪಾ. ಏನು ಹೇಳೋದು, ಏನೋ ಹೇಳೋಣ ಅಂದ್ಕೊಂಡೆ, ಮರ್ತೆ ಹೋಯ್ತು. ಒಂದೊಂದ್ಸಲ ಹಾಗೇನೆ ಶುರು ಮಾಡಿದೆ, ಒಂದ್ಸಲ ಅದೇನೋ ಕಣ್ಣು ಇದೊಂಥರ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. 2-3 ಸಲ ಹಿಂಗೆ ಹಿಂಗೆ ಒರೆಸ್ಕೊತಾ ಇದ್ದೀನಿ, ಒಂಥರ ಮಬ್ಬು ಮಬ್ಬು ಥರ ಅನ್ನಿಸ್ತಾ ಇದೆ. ಹಾಂ, ಈಗ ಸರಿ ಆಯಿತು. ಏನು ವಿಚಿತ್ರ ಅಲ್ಲ ಕಣ್ಣು, ಏನು ಲೆನ್ಸ್ ಅಲ್ಲ, ಕ್ಯಾಮ್ರಾಕ್ಕಿಂತನೂ ನಮ್ಮ ಕಣ್ಣು ಏನು ಚಂದ. ನೀರು ಕುಡ್ದಿಲ್ಲ, ನೀರು ಬಿಸಿ ನೀರು ಕುಡ್ದೆ, ಜೀರಿಗೆ ನೀರು ಬಿಸಿ ಮಾಡಿಕೊಂಡೆ. ಹೊರಗಡೆ ಕಟ್ಟೆ ಒರೆಸಿ ಬಂದೆ. ನಮ್ಮ ಸಿಂಬ ಓಡೋಗ್ಬಿಟ್ಟಿದ್ದಾನೆ. ಡ್ಯಾಡಿ ಹೋದ್ರಲ್ಲ, ಪೇಪರ್ ಅವ್ರು ಬಂದಿದ್ರು, ಅವಾಗ ಓಡ್ ಬಂದ, ಏನಂದ್ರು ಕರೆದ್ರೂ ಬಂದಿಲ್ಲ. ಹಾಂ, ಇವತ್ತು ಏನು ಗೊತ್ತಾ, ನಮ್ಮ ಸಿಂಬನ ನಾನು ಬೆಳಗ್ಗೆ ತಕ್ಷಣ ನಾನು ಮುದ್ದು ಮಾಡ್ತಾನಲ್ಲ ಅವನು, ನಾನು ಕಟ್ಟೆ ಮೇಲೆ ಕುತ್ಕೊಂಡೆ. ಅವನೇನು ಗೊತ್ತಾ, ಅವ್ನು ಹಿಂಗೆ ಹತ್ತಿ ಹತ್ತಿ ಮೈ ಮೇಲೆ ಹತ್ತಿ ಮುದ್ದು ಮಾಡ್ತಾನೆ. ಅವನ ಭಾರ ನಂಗೆ ತಡ್ಕೊಳಕ್ಕೆ ಆಗೋದಿಲ್ಲ. ಹಾಗಾಗಿ ಕಟ್ಟೆ ಮೇಲೆ ಕುತ್ಕೊಂಡ್ಬಿಡ್ತೀನಿ, ಅವ್ನು ಬಂದು ಆಮೇಲೆ ನನ್ನ ಮುದ್ದು ಮಾಡ್ತಾನೆ ಬೆಳಗ್ಗೆ. ಎಷ್ಟೋ ವರ್ಷ ಅವನನ್ನು ನಾನು ಮನೆಯಿಂದ ಬಿಟ್ಟು ಹೋಗಿ ಆಮೇಲೆ ನಾನು ಅವನನ್ನು ನೋಡೋ ಥರ ಮುದ್ದು ಮಾಡ್ತಾನೆ ಬೆಳಗ್ಗೆ. ಫಸ್ಟ್ ಒಂದ್ಸಲ ಹಂಗೆ ಮಾಡ್ತಾನೆ. ನಮ್ಮನೆಯವ್ರ ಹತ್ರ ಹಂಗೆ ಹೋಗಲ್ಲ, ಮೈ ಮುಟ್ಟಲ್ಲ, ಅವ್ರು ಜೋರು ಮಾಡ್ತಾರೆ ಅಂತ. ನನ್ನ ಮಾತ್ರ ಬೇಡದೇ ಇಲ್ಲ, ಆ ಥರ ಮಾಡ್ತಾನೆ. ಮತ್ತು ಇನ್ನು ಈಗೆಲ್ಲ ಹೋದರೆ ಹಂಗೆ ಮಾಡಲ್ಲ, ಸುಮ್ಮನೆ ನೋಡ್ತಾನೆ, ಹಿಂಗೆ ಮಾಡ್ತಾನೆ ಅಷ್ಟೇ. ಬೆಳಗ್ಗೆ ಮಾತ್ರ ಪಾಪ ಅಷ್ಟು ಮುದ್ದು ಮಾಡುತ್ತೆ. ನಾನು ಮುದ್ದು ಮಾಡ್ತಾ ಇದ್ದೆ ಅಲ್ಲ, ಅಲ್ಲಿ ಹೊರಗಡೆ ಒಂದು ನಾಯಿ ಬರುತ್ತಲ್ಲ ನಮ್ಮ ಮನೆದು, ಪಾಪ ಅದು ನಮ್ಮನ್ನೇ ನೋಡ್ತಾ ಇತ್ತು. ಅದಕ್ಕೂ ಎಲ್ಲ ನಾವು ಏನಾದ್ರು ಮುದ್ದು ಮಾಡೋದಿಲ್ಲ ಅನ್ನಿಸ್ತೋ ಏನೋ ಅಂತಕೇನೋ ಪಾಪ ಹಂಗೆ ನೋಡ್ತಾ ಇದ್ದೆ, ನಂಗೆ ಪಾಪ ಅನ್ನಿಸ್ತು. ಆಮೇಲೆ ನಾನು ಹೋಗಿ ಹಾಗೆ ಸುಮ್ಮನೆ ಒಂಚೂರು ಇದು ಮುಟ್ಟಿ ಬಂದೆ ನಾನು. ಆಮೇಲೆ ಬಿಸ್ಕೆಟ್ ಹಾಕಿ ಬಂದೆ. ಅವನು ಈಗ ಬೆಳಗ್ಗೆ ಸಿಂಬಂಗೆ ಬಿಸ್ಕೆಟ್ ಹಾಕೋ ಟೈಮು ನೋಡ್ಕೊಂಡಿದ್ದಾನೆ. ಬೆಳಗ್ಗೆ ಸಿಂಬಂಗೆ ಬಿಸ್ಕೆಟ್ ಹಾಕೋ ಟೈಮಿಗೂ ಬರ್ತಾನೆ. ಊಟ ರಾತ್ರಿ ಬಂದಿರಲಿಲ್ಲ, ಯಾಕೋ ಗೊತ್ತಿಲ್ಲ. ನಮ್ಮ ಮನೆಯವರಿಗೆ ದೊಡ್ಲಿಕಾಯಿ ಉಪ್ಪಿನಕಾಯಿ ಅಂದರೆ ಇಷ್ಟ. ಅವ್ರು ಏನು ಅಂದ್ಕೊಂಡಿದ್ದಾರೆ, ಇದು ದೊಡ್ಲಿಕಾಯಿ ಅಂತ ಹೇಳಿ ತೊಗೊಬಂದಿದ್ದಾರೆ. ಉಪ್ಪಿನಕಾಯಿ ಹಾಕು ಅಂತ. ಅದು ಚಕ್ಕೋತ ಹಣ್ಣು ಅಂತಾರೆ ಗೊತ್ತಾ, ಅದು ನಾವು ಅದಕ್ಕೆ ಸಿಹಿಗಂಚಿ ಅಂತ ಹೇಳ್ತೀವಿ. ಇವಾಗೆಲ್ಲ ನಾನು ಯಾರ ಮನೆ ಹತ್ರನೂ ನೋಡಿಲ್ಲ. ನಮ್ಮ ಮನೆಯವ್ರ ಅತ್ತೆ ಮನೆ ಹತ್ರ ಒಂದಿದೆ. ಹಾಗೆ ಗೋಧಿ ಹಿಟ್ಟು ಮಾಡಿಸ್ಕೊಂಡು ಬನ್ನಿ ಅಂತಿದ್ದೆ, ಅವರು ನಂಗೆ ಆಗೋದಿಲ್ಲ ಈಗ ಅಂತ ಹೇಳಿ ಗೋಧಿ ಹಿಟ್ಟನ್ನೇ ತೊಗೊಬಂದಿದ್ದಾರೆ. ಇದು ಫಾರ್ಚೂನ್ ಅವ್ರದ್ದು, ಒಂದು ತೊಗೊಂಡ್ರೆ ಒಂದು ಫ್ರೀ, ಚೆನ್ನಾಗಿ ಬರುತ್ತೆ. ಆದರೆ ನಾವು ಗೋಧಿ ತೊಗೊಂಡು ಮಾಡ್ಸೋದೇ ಚೆನ್ನಾಗೆ ಅಲ್ವಾ. ನಮ್ಮನೆಯವ್ರಿಗೆ ಯಾಕೋ ಭಾಳ ಸೋಮಾರಿ ಆಗಿಬಿಟ್ಟಿದ್ದಾರೆ.
ಈಸಿಯಾಗಿ ಸಿಗುತ್ತಲ್ವ, ಅದನ್ನೇ ತೊಗೊಬಂದಿದ್ದಾರೆ. ಇದನ್ನು ಹೆಚ್ಚಬೇಕು, ಅದು ಹೆಚ್ಚಿ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ತಂಪಿನ ಕಾಳು ಕೂಡ ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದೆ. ಇವತ್ತು ತಿಂಡಿ ಬಂದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ, ಅನ್ನ ಸಾರು ಬೇಡ ಅಂತ ಮೊಸರನ್ನ ಮಾಡಿಬಿಟ್ಟು ಸ್ವಲ್ಪ ತಾಲಿಪಟ್ಟು ಮಾಡೋಣ ಅಂತ. ಬೆಳಗ್ಗೆನೇ ತಾಲಿಪಟ್ಟು ಮಾಡೋಣ ಅಂದ್ಕೊಂಡೆ, ನನಗೆ ಬೇರೆ ಏನೋ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹಾಗಾಗಿ ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದೆ ನಮ್ಮ ಮನೆಯವರಿಗೆ. ಕಾಯಿ ಚಟ್ನಿ ಮಾಡು ಅಂದಿದ್ರು, ಆದರೆ ನಾನು ಉಪ್ಪಿಟ್ಟಿಗೆ ಕಾಯಿ ಚಟ್ನಿ ಮಾಡಲಿಲ್ಲ. ನಮ್ಮನೆಯವರಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಉಪ್ಪಿಟ್ಟಿಗೆಲ್ಲ ಕಾಯಿ ಚಟ್ನಿ ಬೇಕು. ಚಿತ್ರಾನ್ನಕ್ಕೂ ಕೂಡ ಅವರು ಒಂಚೂರು ಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾರೆ. ಈ ಹೋಟೆಲಲ್ಲೆಲ್ಲ ಗೊತ್ತಾ, ನೀರು ಥರ ಉಪ್ಪಿಟ್ಟು ಮಾಡಿ ನೀರು ಥರ ಕಾಯಿ ಚಟ್ನಿ ಕೊಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮ ಶ್ರೇಯು ಕೂಡ ಅಷ್ಟೇ, ಮನೇಲಿ ಮಾಡಿದ್ರೆ ಉಪ್ಪಿಟ್ಟು ತಿನ್ನೋಕ್ಕೆ ಇದು ಮಾಡ್ತಾನೆ, ಹೋಟೆಲಲ್ಲಿ ಎರಡೆರಡು ಪ್ಲೇಟ್ ಉಪ್ಪಿಟ್ಟು ಬಾರಿಸ್ತಾನೆ. ಹಾಗೆ ಪಾತ್ರೆ ತೊಳೆದಿದ್ದಿತ್ತಲ್ವ ನಿನ್ನೆ ರಾತ್ರಿ, ಅದನ್ನು ಕೂಡ ಈಗ ಒರೆಸಿ ಇಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ದು ಇದೇ ಕೆಲಸ, ಕಸ ಹೊಡಿ, ಪಾತ್ರೆ ತೆಗಿ, ಅಡುಗೆ ಮಾಡು, ತಿಂಡಿ ಮಾಡು, ಒಂಥರ ಚೆನ್ನಾಗಿರುತ್ತೆ ಇದು. ಇದಿಲ್ದಿದ್ರೆ ಮತ್ತೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಸುಮ್ಮನೆ ಕುತ್ಕೊಂಡಂತೂ ಇರೋಕ್ಕಾಗೋದಿಲ್ಲ. ಆದರೆ ಕೆಲಸ ಇದ್ದಾಗೂ ಬೇಜಾರಾಗುತ್ತೆ, ಕೆಲಸ ಇಲ್ದಿದ್ದಾಗೂ ಬೇಜಾರಾಗುತ್ತೆ. ನಮ್ಮ ಮನಸ್ಥಿತಿನೇ ಒಂಥರ ವಿಚಿತ್ರ ಹೆಣ್ಮಕ್ಳದ್ದು. ಹಾಗೆಯೇ ಪಪ್ಪಾಯ ಕೂಡ ಹಣ್ಣಾಗ್ಬಿಟ್ಟಿತ್ತು, ನೆನ್ನೆನೇ ಹೆಚ್ಚಬೇಕಾಗಿತ್ತಿದ್ದು, ಇವತ್ತು ಹೆಚ್ಚೋಣ ನಾಳೆ ಹೆಚ್ಚೋಣ ಅಂತ ಪೂರ್ತಿ ಹಣ್ಣಾಗ್ಬಿಟ್ಟಿದೆ. ಅದಕ್ಕೆ ನಾನೀಗ ಈರುಳ್ಳಿ ಎಲ್ಲ ಇದಕ್ಕೆ ಹೆಚ್ಚಬೇಕಲ್ವ, ಏನಕ್ಕೆ ಉಪ್ಪಿಟ್ಟಿಗೆ, ಮತ್ತು ಆ ಚಾಪಿಂಗ್ ಬೋರ್ಡು ಈರುಳ್ಳಿ ಈರುಳ್ಳಿ ವಾಸನೆ ಬಂದುಬಿಡುತ್ತೆ. ಅದಕ್ಕೇ ಫಸ್ಟು ಹಣ್ಣನ್ನೇ ಹೆಚ್ಚಿಬಿಡೋಣ ಅಂತ ಹೇಳಿ. ಖಾಲಿ ಹೊಟ್ಟೆಲಿ ತಿಂದರೆ ತುಂಬ ಒಳ್ಳೆಯದು, ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬ ಒಳ್ಳೆಯದು. ಹಣ್ಣು ತಿಂದರೆ ಕೂಡ ತುಂಬ ಹೊಟ್ಟೆ ಕೂಡ ಚೆನ್ನಾಗಿ ತುಂಬುತ್ತೆ, ಮತ್ತು ನೀವು ತಿಂದಿರೋದು ಬೇಗ ಜೀರ್ಣ ಆಗಿ ಬಿಡುತ್ತೆ. ತುಂಬ ಹಣ್ಣಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಮೇಲ್ಗಡೆ ಪೀಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇವಾಗೆಲ್ಲ ಈ ಥರ ಕೆಂಪು ಕಲರ್ದು ಏನದು ಪಪ್ಪಾಯ ಸಿಗುತ್ತೆ. ಮುಂಚೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಹಳದಿ ಪಪ್ಪಾಯ ಇರ್ತಾಯಿತ್ತು, ಅದು ಒಂಥರ ಚೆನ್ನಾಗಿರ್ತಾಯಿತ್ತು. ಪರಂಗಿ ಹಣ್ಣು ಅಂತನೋ ಏನೋ ಹೇಳೋರಪ್ಪ, ನಾವು ಅಕ್ಕಂಗ್ಯರ ಹಣ್ಣು ಅಂತ ಕೂಡ ಹೇಳ್ತಾರೆ, ನಾನು ಪಪ್ಪಳೆ ಹಣ್ಣು ಅಂತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ಇವತ್ತು ಅಕ್ಕಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ರುಬ್ಬಿ ಮಾಡ್ತೀನಿ. ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ.
Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase.
ಈ ಅರೇಕಾ ಪ್ಲ್ಯಾಂಟ್ ತಂದಾಗ ಎಷ್ಟು ಚೆನ್ನಾಗಿತ್ತು, ಇವಾಗಂತೂ ಬರೀ ಸತ್ತು ಸತ್ತು ಹೋಗ್ತಾ ಇದೆ. ಅದಕ್ಕೆ ಇದನ್ನು ನಾನು ಏನು ಮಾಡಿದೆ ಅಂದರೆ ಒಂದು ವಾರ ಬಿಸಿಲಲ್ಲಿ ಇಟ್ಟೆ, ಆವಾಗ ಸ್ವಲ್ಪ ಚೆನ್ನಾಗಿ ಬಂತು. ಆ ನಂತರ ಆದರೂ ಸುಮಾರೆಲ್ಲ ಹೋಗಿಬಿಟ್ಟಿದೆ. ಹಾಗೆ ಕೆಳಗಡೆ ಕೆಲಸ ಎಲ್ಲ ಆಯ್ತಲ್ವ, ಇನ್ನೇನು ನಮ್ಮ ಮನೆಯವ್ರು ಬರೋ ಟೈಮಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮೇಲ್ಗಡೆ ಬಂದು ಈಗ ಮೇಲ್ಗಡೆ ಕೂಡ ಕ್ಲೀನ್ ಮಾಡಿ ಹಾಗೆಯೇ ನೆಲ ಒರೆಸೋದಕ್ಕೆ ಮಿಷನ್ ಕೂಡ ಹಾಕೋಣ ಅಂತ ಬಂದೆ. ಅದ್ರ ಪಾಡಿಗೆ ಅದು ಮಿಷನ್ ಮೇಲ್ಗಡೆ ಕ್ಲೀನ್ ಮಾಡುತ್ತೆ. ನಾನು ವಾರಕ್ಕೆ ಒಂದು ಸಲ ಮೇಲೆ ನಾನು ಕ್ಲೀನಾಗಿ ಒರೆಸ್ಕೊತೀನಿ. ಮಿಷನ್ನಲ್ಲಿ ನಾನು ಎವ್ರಿ ಡೇ ಮಿಷನ್ನಲ್ಲೇ ಒರೆಸ್ತೀನಿ, ನಂಗೆ ಅದೊಂದು ಈಸಿ ಆಗಿದೆ. ಆದರೆ ವಾರಕ್ಕೊಂದು ಸಲ ಒರೆಸ್ಕೊಂಡ್ಲೇಬೇಕು, ಇಲ್ಲಾಂದರೆ ನಾವು ಕಸ ಹೊಡೆದ್ರೆ ಅದು ಕ್ಲೀನಾಗಿ ಒರೆಸುತ್ತೆ. ಮತ್ತು ನಾವು ಹಿಂದ್ಗಡೆ ಅದಕ್ಕೆ ಬಟ್ಟೆ ಇರುತ್ತೆ ಗೊತ್ತಾ, ಅದನ್ನು ಬೇಕಾದರೆ ಒಂದು 2-3 ಸಲ ಚೇಂಜ್ ಮಾಡಿದ್ರೆ, ಅಂದರೆ ತೊಳೆದು ಮತ್ತೆ ಹಾಕಿದ್ರೆ ಕ್ಲೀನ್ ಆಗುತ್ತೆ. ಈಗಂತೂ ಬೇಸಿಗೆ ಹೊತ್ತಲ್ವ, ಧೂಳು ತುಂಬ ಇರುತ್ತೆ, ಹಾಗಾಗಿ ಒಂದೊಂದು ಸಲ ಬಾರ್ ಬಾರ್ ಥರ ಅನಿಸುತ್ತೆ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಬಂದರು. ಈಗ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ, ಅವ್ರು ಬಂದ ಮೇಲೇ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಂದೊಂಚೂರು ಯೂಟ್ಯೂಬ್ದು ಕೆಲಸ ಇತ್ತು, ಅದನ್ನು ಮಾಡ್ತಾಯಿದ್ದೆ ನಾನು. ಇದು ಬರೀ ಅಕ್ಕಿ ರವೆ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಕಡಲೆಬೇಳೆ ಹಾಗೆಯೇ ಸಾಸಿವೆ ಹಾಕಿ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಮೊಳಕೆ ಬರಿಸಿರೋ ಕಾಳಿತ್ತು ಅದನ್ನು ಹಾಕಿದ್ದೀನಿ. ನಾನು ಬೇರೆ ಏನು ತರಕಾರಿ ಹಾಕೋದಿಲ್ಲ ಇದಕ್ಕೆ. ನಮಗೆ ಅಕ್ಕಿ ರವೆ ಉಪ್ಪಿಟ್ಟಿಗೆ ಬರೀ ಈರುಳ್ಳಿ ಮಾತ್ರ ಜಾಸ್ತಿ ಹಾಕ್ಕೋಬೇಕು, ಹಾಗೆ ಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಹುಣಸೆ ರಸ, ಹಾಗೆಯೇ ಚೂರು ಬೆಲ್ಲ ಹಾಕಿದ್ದೀನಿ. ಹಾಗೆ 1 ಕಪ್ಪಿಗೆ 2 ಕಪ್ಪಷ್ಟು ನೀರನ್ನು ಹಾಕಿಬಿಟ್ಟು ಈಗ ಕುಕ್ಕರಲ್ಲಿ ಜಟ್ಪಟ್ ಅಂತ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ರವೆ ಹಾಕಿ ಒಂಚೂರು ಒಂದು 2 ನಿಮಿಷದಷ್ಟು ಈ ಥರ ಗಟ್ಟಿ ಆಗೋ ತನಕ ಅದನ್ನು ಕುದಿಸ್ಬಿಟ್ಟು ಆನಂತರ ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಹೊಡೆಸಿದ್ರೆ ಜಟ್ಪಟ್ ಅಂತ ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, Just two hearts running wild. Never sleep, never stop. As we shout from the top, we're gonna be two hearts running wild.
ಇದು ಬೇಕಾ ಬೇಡ ಸದ್ದಿಲ್ಲ.
Now the morning is the afternoon.
ಸರಿ ಇದೆಯಾ ಉಪ್ಪೆಲ್ಲ? ಕಾಯಿ ತುರಿ ಬೇಕಾ ನಿಮಗೆ?
We lay awake in bed.
ಇಲ್ಲ ಹೊರಗಿಟ್ಟೆ ನೋಡ್ರಿ box.
The glass so loud.
ಹಾಗೆಯೇ ಕರಿಬೇವು ಖಾಲಿಯಾಗಿತ್ತು, ತರೋದಕ್ಕೆ ಹೇಳಿದ್ದೆ. ತಂದರೆ ಈ ಥರ ಜಾಸ್ತಿ ತರ್ತಾರೆ, ಇಲ್ಲ ಅಂದರೆ ನಾನು ಎಷ್ಟೋ ಸಲ ಕರಿಬೇವು ಇಲ್ಲದೇ ಅಡುಗೆನ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು. ಅದೇ ಸೋಸ್ತಾ ಇದ್ದೆ, ಆದರೆ ಒಂದು ಹುಳ ಆಗಲಿ ಒಂದು ಏನೂ ಇರಲಿಲ್ಲ. ಇದನ್ನೊಂಚೂರು ನೀರಲ್ಲಿ ತೊಳೆದು ನಾನು ಫ್ರಿಜ್ಜಲ್ಲಿ ಇಡ್ತೀನಿ.
ಮಾಡ್ಬೇಕಂದ್ರೆ ನೆಲ ಒರೆಸೋ ಮಿಷಿನ್ ಚೆನ್ನಾಗಿ ಬರುತ್ತೆ ಅಂತ ತುಂಬ ಜನ ಕೇಳ್ತಿರಲ್ಲ, ಚೆನ್ನಾಗಿದೆ. ಆದರೆ ಏನಂದರೆ ಅದನ್ನಲ್ಲ ನಾವು ಯಾವಾಗಾದರೂ ಒಂದೊಂದು ದಿನ ಒರೆಸ್ಕೊಬೇಕಾಗುತ್ತೆ. ನಾನು 15 ದಿನಕ್ಕೋ ಇಲ್ಲ ವಾರಕ್ಕೋ ಒಂದ್ಸಲ ನಾನೊಂದ್ಸಲ ಕ್ಲೀನಾಗಿ ಒರೆಸ್ಕೊತೀನಿ. ಆಮೇಲೆ ಒಂದೊಂದು ದಿನ ತುಂಬ ಕಸ ಇರುತ್ತಲ್ವ, ಇವತ್ತು ನಾನು ಮನೆ ಮೇಲೆ ಕ್ಲೀನ್ ಮಾಡಿದೆ ಅಲ್ಲ, ತುಂಬ ಕಸ ಬಿದ್ದಿತ್ತು. ಹಾಗಾಗಿ ನಾನೇನು ಮಾಡಿದೆ, ಕಸ ಹೊಡೆದ್ಬಿಟ್ಟು ಮಿಷನ್ ಹಾಕಿ ಬಂದೆ. ಹಾಗೆ ತುಂಬ ಕ್ಲೀನ್ ಆಗುತ್ತೆ, ಎಮರ್ಜೆನ್ಸಿಗೆಲ್ಲ ಸಾಕು. ಆದರೆ ನನಗೆ ಕೆಳಗಡೆ ನನಗಷ್ಟು ಕ್ಲೀನ್ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಕೆಳಗಡೆ ಕೈಯಲ್ಲೇ ಒರೆಸ್ಕೊತೀನಿ, ಮೇಲ್ಗಡೆ ಅದೇ ವಾರಕ್ಕೊಂದ್ಸಲ ಇಲ್ಲ 15 ದಿನಕ್ಕೊಂದ್ಸಲ ಕ್ಲೀನಾಗಿ ಒಂದ್ಸಲ ಒರೆಸ್ಕೊಂಡ್ಬಿಟ್ಟು ಬರ್ತೀನಿ. ಅಂದರೆ ಅದಕ್ಕೆ ಯಾವುದೇ ಥರದ ಲಿಕ್ವಿಡ್ ಹಾಕೋ ಹಾಗಿಲ್ಲ, ಹಾಗಾಗಿ ಅದು ಅಷ್ಟು ಕ್ಲೀನ್ ಆಗುತ್ತೆ. 90, ಒಂದು 80% ಕ್ಲೀನ್ ಆಗುತ್ತೆ. ನಾನು 20% ಮಿಷನ್ ಹೆಂಗೆ ಕೆಲಸ ಮಾಡುತ್ತೆ ಅಲ್ವಾ, ಮೂಲೆ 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 ಹಾಗೆ ಬಿಟ್ಟಿರುತ್ತೆ. ಅದು ನಮ್ಮ ಮಂಚದ ಕೆಳಗಡೆ ನಾವು ಒಂದಿಷ್ಟು ಗೋಡೆ ಈ ಕಡೆ ಸರಿಸ್ಬೇಕು, ಆ ಮಂಚ ನಮಗೆ ಎಳೆಯೋಕ್ಕಾಗ್ತಾ ಇಲ್ಲ. ಈ ಕಡೆ ಸೈಡಿಗೆ ಹಂಗೆ ಕಾಲು ಸೈಡಿಗೆ ಹೋಗೋದಿಲ್ಲ ಅದು, ಪಾಪ ಅದಕ್ಕೆ ಹೋಗೋಕ್ಕೆ ಅಲ್ಲಿ ಜಾಗ ಇಲ್ಲ. ಅದೊಂಚೂರು ಜಾಗ ಮಾಡಿ ಕೊಡ್ಬೇಕೇನಂದರೆ ಸುತ್ತ ಓಡಾಡೋಕ್ಕೆಲ್ಲ ಜಾಗ ಇದ್ದರೆ ಎಲ್ಲ ಕಡೆ ಹೋಗಿ ಬರುತ್ತೆ. ಅದಕ್ಕೆ ಕ್ಲೀನಾಗಿ ಜಾಗ ಇರಬೇಕು ಅಷ್ಟೇ. ಮತ್ತು ನಮ್ಮ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದೀವಿ, ಆ ಕಡೆ ಗೋಡೆ ಕಡೆ ಅದು ಹೋಗೋದಿಲ್ಲ. ಹಾಗೆಲ್ಲ ಜಾಗ ಮಾಡಿ ಕೊಟ್ಟರೆ ಚೆನ್ನಾಗಿ ಒರೆಸುತ್ತೆ. ತಗೊಳ್ಳಿ ಯಾರಿಗಾದರೂ ಬೇಕಾದರೆ, ಎಮರ್ಜೆನ್ಸಿಗೆ ಚೆನ್ನಾಗಾಗುತ್ತೆ. ನಾವೀಗ ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಾಗ ನೆಲ ಒರ್ಸೋಕ್ಕಾಗೋದಿಲ್ಲ ಅಂದರೆ ನಾವು ಅಡುಗೆ ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಹಾಕ್ಕೊಬಿಟ್ರೆ ಅದು ನೆಲ ಒರೆಸಿರುತ್ತೆ. ಕೆಲವೊಬ್ರಿಗೆ ಈಗ ಕೆಲವೊಬ್ಬರೆಲ್ಲ ಹಂಗಂಗೆ ಬಿಟ್ಟು ಹೋಗ್ಬಿಡ್ತಾರೆ, ಆದರೆ ನನಗೆ ಹಂಗಲ್ಲ, ಮನೆ ಕ್ಲೀನಾಗಿರ್ಬೇಕು. ಹಿಂಗೆ ಹೋಗ್ಬೇಕಿದ್ರೆ ಹಿಂಗೆ ಇರಬೇಕು. ನಾನು ಬಂದ ಮೇಲೆ ನಂಗೆ ಮನೆ ನೋಡಿದ ತಕ್ಷಣ ವಾವ್ ಅಂತ ಅನ್ನಿಸ್ಬೇಕು. ನಾನು ಏನು ಕೆಲಸ ಮಾಡಲ್ಲ ಅವತ್ತು, ಸುಮ್ಮನೆ ಇರ್ತೀನಿ. ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟಿರ್ತೀನಿ. ಹಂಗೆ ಇರೋರಿಗೆ ನೀವು ತೊಗೊಳ್ಳಿ, ಚೆನ್ನಾಗಾಗುತ್ತೆ. ನನ್ನ ಕಸಿನ್ ಒಬ್ಳು ತೊಗೊಂಡಿದ್ದಾಳೆ, ನಾನು ಅವತ್ತು ಗೃಹ ಪ್ರವೇಶಕ್ಕೆ ಹೋಗಿದ್ದೆ ಗೊತ್ತಾ, ಅವಳು ತೊಗೊಂಡಿದ್ದಾಳೆ, ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು ಅವಳು. ಅವಳು ಅಂದರೆ ಅವಳು 2-3 ದಿನಕ್ಕೊಂದ್ಸಲ ಕೆಲಸದವ್ರನ್ನ ಕರೆದು ಒರೆಸ್ಕೊತಾಳಂತೆ. ಮೇಲ್ಗಡೆನೇ ಅವಳು ಹಾಕ್ತಾಳಂತೆ. ನಾವು ಕೆಳಗಡೆ ಕೈಯಲ್ಲೇ ಒರೆಸ್ಕೊಂಡ್ಬಿಡ್ತೀವಿ, ಯಾಕಂದರೆ ಇಲ್ಲಿ ತುಂಬ ಓಡಾಡ್ತಿರ್ತೀವಿ, ಕೆಲಸ ನಡೀತಿರುತ್ತಲ್ಲ, ಹಾಗಾಗಿ ಗಲೀಜಾಗ್ತಿರುತ್ತೆ. ನಮಗೆ ಕೈಯಲ್ಲಿ ಒರೆಸಿದ್ರೆ ಒಂದು ಸಮಾಧಾನ. ಅವಳು ಹಾಗೆ ಅಂತ ಹೇಳಿದ್ಲು ಅವತ್ತು ಫೋನ್ ಮಾಡ್ದಾಗ, ತೊಗೊಂಡೆ ಅಂತ ಹೇಳಿದ್ಲು. ನಂಗೆ ಗೊತ್ತಿರಲಿಲ್ಲ. ನಾನು ಆಮೇಲೆ ಕೇಳಿದಾಗ, ಅಲ್ಲ ಮನೆ ಕೆಲಸ ಹೆಂಗೆ ಮಾಡ್ಕೊಂತೀಯೇ ಅಂತ ಕೇಳಿದೆ, ಅಷ್ಟು ದೊಡ್ಡ ಮನೆ ಅಲ್ಲ ಹೆಂಗೆ ಒರೆಸ್ತೀಯಾ ಅಂತ ಅಂದ್ಕೊಂಡೆ. ತೋ ಅಂತ ಕೇಳಿದೆ, ಇವತ್ತು ಏನಾಗಿದೆ ನನಗೆ? ಆವಾಗ ಅವಳು ಹೇಳಿದ್ಲು, ವಾರದಲ್ಲಿ ಒಂದು 2-3 ದಿನ ಕೆಲಸದವ್ರನ್ನ ಬರೋಕ್ಕೆ ಹೇಳ್ತೀನಿ, ಇಡೀ ದಿನ ಕೆಲಸ ಮಾಡಿಸ್ಕೊತೀನಿ, ಮಧ್ಯ ನಾನೇ ಮಾಡ್ಕೊತೀನಿ, ಆಮೇಲೆ ಮಿಷನ್ ಹಾಕ್ತೀನಿ, ಹಾಗೆ ಹೆಂಗೋ ಮ್ಯಾನೇಜ್ ಮಾಡ್ಕೊತೀನಿ ಅಂತ. ಅದು ತುಂಬ ದೊಡ್ಡ ಮನೆ ಆದರೆ ಏನು ಗೊತ್ತಾ, ಕ್ಲೀನ್ ಇಡೋದು ಕಷ್ಟ. ಒಂದು ಕಡೆಯಿಂದ ಕ್ಲೀನ್ ಮಾಡಿರ್ತೀವಿ, ಇನ್ನೊಂದು ಕಡೆ ಗಲೀಜಾಗಿ ಆಗುತ್ತೆ, ಹಾಗಾಗುತ್ತೆ. ನನಗೂ ಹಾಗೆ ಅನ್ಸುತ್ತೆ. ಈಗ ಮೇಲ್ಗಡೆ ತೊಳಿಬೇಕು, ಇವತ್ತು ಹೊರಗಡೆ ಕಟ್ಟೆ ತೊಳೆಯೋಣ. ಇವತ್ತು ಏನು ತಿಂಡಿ ಉಪ್ಪಿಟ್ಟಾಗಿದ್ದಕ್ಕೆ ಏನು ಕೆಲಸನೇ ಇರಲಿಲ್ಲ ನಂಗೆ ಅಡುಗೆ ಮನೆಯಲ್ಲಿ. ಮತ್ತು ಇವತ್ತು ನಮ್ಮನೆಯವ್ರು ಮೀಟಿಂಗಿಗೆ ಹೋಗಿದ್ದಾರಲ್ಲ, ಹಾಗಾಗಿ ಅಲ್ಲಿ ಏನಾದ್ರು ತಿಂಡಿ ಇದ್ದರೆ ತಿಂದರೆ ಅವ್ರು ಮಧ್ಯಾಹ್ನ ಊಟ ಮಾಡೋದಿಲ್ಲ. ಅವ್ರು ಹೇಳ್ತಾಯಿದ್ರು ಏನೂ ಇಲ್ಲ ಅನಿಸುತ್ತೆ ಕಣೆ ಅಂತ ಹೇಳ್ತಾಯಿದ್ರು. ಏನೋ ನಾನು ನಂಬಲ್ಲ ರೀ, ನೀವು 12 ಗಂಟೆ ಮೇಲೆ ಫೋನ್ ಮಾಡಿದ್ರೆ ನಾನು ಮೊಸರನ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ಸಬ್ಬಸಿಗೆ ಸೊಪ್ಪಿದೆ, ರಾಗಿ ಇದು ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ. ನಮ್ಮನೆಯವರು ಚಪಾತಿ ಮಾಡ್ತೀನಿ ಅಂದರೆ ಬೇಡ ಚಪಾತಿ ನನಗೆ ಯಾಕೋ ತಿಂದು ತಿಂದು ಬೇಜಾರಾಗಿದೆ ನೋಡಿ ಹಿಂಗೆ ಅನ್ನೋದು. ನಾನು ಡಯಟ್ ಮಾಡೋಣ ಅಂತ ಅಂದ್ಕೊಂಡಾಗ ನಮ್ಮನೆಯವ್ರು ಬೇಡ ಅನ್ನೋದು. ಈಗ ನಾನು ಒಬ್ಳಿಗೆ ನಾನು ಇವತ್ತು 2 ಚಪಾತಿ ನಾನೆಲ್ಲ ಒಬ್ಬಳೇ ಮಾಡ್ಕೊಳಕ್ಕೆ ಹೋಗಲಿ, ಅದಕ್ಕೆ ಪಲ್ಯ ಅದು ಇದು ಅಂತ. ಚಟ್ನಿ ಪುಡಿನೂ ಖಾಲಿಯಾಗಿದೆ, ನಾನು ಚೂರಿದೆ ಅಷ್ಟೇ. ಅದೇ ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೀತು ಅನ್ನೋ ಥರ ಆಗುತ್ತೆ ನಮ್ಮದು. ಚಪಾತಿ ಬೇಡಪ್ಪ ನಂಗೆ ತಿಂದು ತಿಂದು ಹಲ್ಲೆಲ್ಲ ನೋವು ಬಂದಿದೆ ಅಂತಿದ್ದಾರೆ, ಅದಕ್ಕೇ ಮತ್ತು ಚಪಾತಿನೂ ಕ್ಯಾನ್ಸಲ್ ಮಾಡಿದೆ. ಹಾಗಾಗಿನೇ ನಾನು ರಾಗಿ ರೊಟ್ಟಿ ಮಾಡೋಣ ಅಂತ. ರಾಗಿ ಅಂದರೆ ನನಗೇನು ಗೊತ್ತಾ, ತುಂಬ ಯೂಟ್ಯೂಬಲ್ಲಿ ನೋಡ್ತೀನಲ್ಲ, ಅವರೆಲ್ಲ ನಾವು ತಾಲಿಪಟ್ಟಿಗೆ ಅವರು ರೊಟ್ಟಿ ಅಂತ ಹೇಳ್ತಾರೆ. ಅಂದರೆ ಅದಕ್ಕೇ ಅಕ್ಕಿ ರೊಟ್ಟಿ ಅನ್ನೋದಕ್ಕೂ ಎಲ್ಲ ಈ ಥರ ಸಬ್ಬಸಿಗೆ ಸೊಪ್ಪು ಅದೆಲ್ಲ ಹಾಕಿ ಮಾಡೋದಕ್ಕೆ ರೊಟ್ಟಿ ಅಂತಾರೆ ಬೆಂಗಳೂರು ಸೈಡೆಲ್ಲ, ಏನೋ ನಂಗೆ ಗೊತ್ತಿಲ್ಲ. ನಾವು ಅದಕ್ಕೆ ತಾಲಿಪಟ್ಟು ಅಂತೀವಿ, ಅಕ್ಕಿ ರೊಟ್ಟಿ ಪ್ಲೈನ್ ಏನು ಹಾಕದೆ ಮಾಡೋಂಥದ್ದಕ್ಕೆ. ಈಗ ಅವ್ರು ಫೋನ್ ಮಾಡಿದ್ಮೇಲೆ ಏನು ಮಾಡೋದು ಏನು ಅಂತ ಡಿಸೈಡ್ ಮಾಡ್ತೀನಿ. ಅದಕ್ಕೆ ಈಗೇನೋ ತಲೆ ಕೆಡ್ಸ್ಕೊಳೋದು ಬೇಡ ಅಂತ ಹೇಳಿ ಕಸ ಹೊಡ್ಕೊತೀನಿ ಫಸ್ಟು. ಯಾಕೆ ತುಂಬ ತಲೆ ಕಡಿತಾ ಇತ್ತು. ನಿನ್ನೆ ಇದನ್ನು ಹಚ್ಕೊಂಡಿದ್ದೆ, ಏನದು ದಾಸವಾಳದ ಎಲೆನ ರುಬ್ಬಿ ಹಚ್ಕೊಂಡಿದ್ದೆ, ಅದಕ್ಕೂ ಏನೋ ಗೊತ್ತಿಲ್ಲ ತುಂಬ ತಲೆ ಕಡಿತಾ ಇತ್ತು. ಈ ಸಲ ಶಾಂಪೂ ಹಾಕೋದು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂದಲೆಲ್ಲ ಬೆಳ್ಳಗಾಗಿದೆಯಲ್ಲ, ಅದಕ್ಕೆ ಅಂಟುಳ್ಕಾಯಿ ಸುಮಾರು ಬಿಟ್ಟಿದೆ, ಇಲ್ಲಿ ನಮ್ಮನೆ ಹತ್ರ ಬೇಕಾದಷ್ಟಿದೆ. ಮುಂಚೆಲ್ಲ ಆರಿಸಿ ಅದೆಲ್ಲ ಮಾಡ್ಕೊತಿದ್ದೆ, ಇವಾಗ ಸುಮಾರು ಒಂದು 5-6 ವರ್ಷ ಆಗಿತ್ತು ಬಿಟ್ಬಿಟ್ಟೆ ಅದನ್ನು. ಹಾಗಾಗಿ ಈ ಸಲದಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೂದಲು ಪೂರ್ತಿ ಹಣ್ಣಾದ ಮೇಲೆ ಮಾಡ್ತಾಯಿದ್ದೀನಿ. ಅದೇನು ಗೊತ್ತಾ, ಅಂಟೊಳ್ಕಾಯಿ ಕಣ್ಣಿಗೇನಾದ್ರು ಬಿತ್ತಂದರೆ ಇಡೀ ದಿನ ಉರಿಯುತ್ತೆ. ಹಾಗಾಗಿ ಬಿಟ್ಟಿದ್ದೆ ನಾನು. ಆವಾಗೆಲ್ಲ ಪುಡಿ ಮಾಡಿಸಿ ಕೊಡೋರು ಅಮ್ಮ. ನಮ್ಮ ರೇಣುಕಕ್ಕ ಇದ್ದಾಳಲ್ಲ, ರೇಣುಕಕ್ಕನ ಅತ್ತಿಗೆ ಇದ್ಲು ಒಬ್ಳು ದುರ್ಗಕ್ಕ ಅಂತ, ಅವಳು ಮಾಡಿ ಕೊಡೋಳು ಪುಡಿನ, ಅದು ಚೆನ್ನಾಗಾಗ್ತಿತ್ತು. ಇವಾಗ ಯಾರೂ ಪುಡಿ ಮಾಡೋದಿಲ್ಲ, ಅದನ್ನು ಜಜ್ಜಿ ಅದೆಲ್ಲ ಯಾರು ಮಾಡ್ಕೊತಾರೆ. ತಲೆ ಸ್ನಾನ ಮಾಡಬೇಕಿದ್ರೆ ಶಾಂಪು ಹುಡ್ಕೋದೇ ರಗಳೆ ಆಗುತ್ತೆ. ಇದನ್ನು ಯಾರು ಮಾಡ್ಕೊತಾರೆ ಅಂತ ನಾನು ಬಿಟ್ಟಿದ್ದೆ. ಈ ವರ್ಷದಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಎಳೆಯದು ಕೊಯ್ದಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡ್ತೀನಿ ಏನಾಗುತ್ತೆ ಅಂತ, ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಅದೇ ತಲೆ ತುರ್ಸ್ಕೊಂಡು ನಾನು ಒಳ್ಳೆ ಏನಾದಂಗೆ ಅನ್ನಿಸ್ತಾ ಇತ್ತು.
ಆ ಥರ ತಲೆ ಕಡಿತಾ ಇತ್ತು. ಅದಕ್ಕೆ ತಲೆ ಬಾಚ್ಕೊಂಡೆ ಹೊರಗೆ ಕೂತ್ಕೊಂಡು. ಈಗ ಒಳಗೆ ಬಂದೆ, ಈಗ ನೆಲ ಒರೆಸ್ಕೊತೀನಿ, ಕಸ ಹೊಡ್ಕೊಂಡು ನೆಲ ಒರೆಸ್ಕೊತೀನಿ. ನಮ್ಮನೆಯವರು ಫೋನ್ ಮಾಡಿದ್ಮೇಲೆ ಏನು ಅಂತ ಒಂಚೂರು ಅನ್ನ ಬೇರೆ ಇದೆಯಾ. ನಮ್ಮನೆಯವರು ಎಲ್ಲೋ ಮೀಟಿಂಗ್ ಇದೆ ಅಂತ ಹೋದರು ಅವರು. ಅದಕ್ಕೆ ಅವರು ಊಟಕ್ಕೆ ಬರ್ತೀನಿ ಅಂದರೆ ಏನಾದರೂ ಮಾಡ್ತೀನಿ, ಇಲ್ಲಾಂದರೆ ನೆನ್ನೆದೇ ಅನ್ನ ಇದೆಯಲ್ಲ ಅದಕ್ಕೆ ಮೊಸರನ್ನ ಏನಾದ್ರು ಮಾಡ್ಕೊಂಡು ಜೈ ಅನ್ಸ್ಬಿಡೋದು. ಮತ್ತು ಮನೇಲಿ ಒಬ್ಬರೇ ಇದ್ದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಹಾಗೆ ಕೊಬ್ಬರಿ ಎಣ್ಣೆ ಕೂಡ ಖಾಲಿಯಾಗಿತ್ತು, ತೆಕ್ಕೊಬಂದಿದ್ದರು ಅವರು. ನಾನು ಹೋಗ್ತೀನಿ ಅಂತ ಮೀಟಿಂಗಿಗೆ ಹೋದರು. ಈಗ ನಾನೇ ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಅಡುಗೆಗೆ ಯಾವಾಗಲೂ ಗೊತ್ತಲ್ವ ನಿಮಗೆ, ಕೊಬ್ಬರಿ ಎಣ್ಣೆನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಈ ಬಾಟ್ಲು ಚೆನ್ನಾಗಿದೆ, ಆದರೆ ಮೇಲ್ಗಡೆ ಮುಚ್ಚಳ ಇರುತ್ತಲ್ವ ಅದರದ್ದು ಪ್ಲಾಸ್ಟಿಕ್ದು, ಅದು ಕಟ್ಟಾಗಕ್ಕೆ ಆಗಿಬಿಟ್ಟಿದೆ. ಅದು ಇನ್ನೂ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಇಲ್ಲ ಇನ್ನೇನು ಚೇಂಜ್ ಮಾಡಬೇಕೋ ಏನೋ ಗೊತ್ತಿಲ್ಲ. ಹಾಗೆಯೇ ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿತ್ತಲ್ವ. ಈಗ ಕೆಳಗಡೆ ನಮ್ಮನೆಯವ್ರು ಹೋದ ತಕ್ಷಣ ನಾನು ನೆಲ ಸಾರಿ ಕಸ ಹೊಡ್ಕೊಂಡಿಲ್ಲ, ಸ್ವಲ್ಪ ಹೊತ್ತು ನಿಮ್ಮ ಹತ್ರ ಮಾತಾಡಿದೆ, ಆಮೇಲೆ ಕಸ ಹೊಡ್ಕೊಂಡು ಈಗ ನೆಲನ ಒರೆಸ್ತಾ ಇದ್ದೀನಿ. ನನಗೇನು ಗೊತ್ತಾ, ನಾನು ಒಂದು ಸಲ ಈ ಥರ ಮಾಪ್ಸ್ಟಿಕ್ಕಲ್ಲಿ ಒರೆಸ್ಕೊತೀನಿ, ಆಮೇಲೆ ಮತ್ತೆ ನಾನು ಬಟ್ಟೆಲಿ ಒರೆಸ್ಕೊತೀನಿ. ನಂಗೆ ಹಂಗೆ ಒರೆಸ್ದೇ ಹೋದರೆ ಸಮಾಧಾನನೇ ಆಗೋದಿಲ್ಲ. ಅದು ನಾವು ಏನೇ ಅಂದ್ರೂ ನಾವು ಕೈಯಲ್ಲಿ ಬಗ್ಗಿ ಒರೆಸ್ತೀವಲ್ವ, ಅದೊಂಥರ ಎಕ್ಸಸೈಸ್ ಆದಂಗೂ ಆಗುತ್ತೆ, ಆಮೇಲೆ ತುಂಬ ಕ್ಲೀನ್ ಕೂಡ ಆಗುತ್ತೆ. ನನಗೆ ಈ ಮಾಪ್ಸ್ಟಿಕ್ ಕೂಡ ಅಷ್ಟು ಇಷ್ಟ ಆಗೋದಿಲ್ಲ. ತುಂಬ ಜನ ಹೇಳ್ತಾರೆ ಮಾಪ್ಸ್ಟಿಕ್ಕು ಬೇರೆ ಥರದ್ದು ತೊಗೊಳ್ಳಿ ಅಂತೇಳಿ. ನನ್ನ ಹತ್ರ ಆ ಥರದ್ದಿತ್ತು, ನಂಗೆ ಯಾಕೋ ಗೊತ್ತಿಲ್ಲ ಅದು ಅಷ್ಟು ಇಷ್ಟನೇ ಆಗಲಿಲ್ಲ. ಆಮೇಲೆ ನಂಗೆ ಇದೇ ಮಾಪ್ಸ್ಟಿಕ್ಕು ಇಷ್ಟ ಆಗೋಕ್ಕೆ ಶುರು ಆಯ್ತು, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನಾನು ಇದನ್ನು ಒಂದೇ ಸಲ ಒರೆಸ್ಕೊತೀನಿ ಅಷ್ಟೇ, ದೊಡ್ಡ ದೊಡ್ಡದಾಗಿ. ಆಮೇಲೆ ನಾನು ಬಟ್ಟೆಲೇ ಹಿಂಡ್ಬಿಟ್ಟು ಬಗ್ಗಿ ಒರೆಸ್ಕೊತೀನಿ. ನನಗೆ ಹಾಗೆ ಒರೆಸಿದ್ರೇ ನನಗೊಂಥರ ಸಮಾಧಾನ ಅಂತ ಅನಿಸುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon.
We lay awake in bed. The glass so loud.
Time ಬಂದು 12:30 ಆಯಿತು. ಆಮೇಲೆ ನಮ್ಮ ಮನೆಯವರು 1 ಗಂಟೆಗೆ ಫೋನ್ ಮಾಡಿದ್ರು, ಇಲ್ಲ ಊಟಕ್ಕೆ ಬರ್ತೀನಿ ಅಂತ ಹೇಳಿ. ಅದಕ್ಕೇ ನಾನು ಸ್ವಲ್ಪ ಬಿಸಿ ಅನ್ನಕ್ಕೆ ಕೂಡ ಇಟ್ಟೆ. ಆಮೇಲೆ ತಾಲಿಪಟ್ಟು ಮಾಡೋಣ ಅಂತ ಇಬ್ಬರಿಗೂ ಎರಡೆರಡು ತಾಲಿಪಟ್ಟು ಮಾಡಿಕೊಂಡು ಒಂಚೂರು ಮೊಸರನ್ನ ಊಟ ಮಾಡೋಕ್ಕಾಗುತ್ತೆ ಅಂತ ಹೇಳಿ, ಸಬ್ಬಸಿಗೆ ಸೊಪ್ಪಿತ್ತು, ಹಾಗಾಗಿ ಸಬ್ಬಸಿಗೆ ಸೊಪ್ಪು ಹಾಗೆ ಸೌತೆಕಾಯಿ ಹಾಗೆ ಕ್ಯಾರೆಟ್ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ ಒಂಥರ ಡಯಟ್ ತಾಲಿಪಟ್ಟನ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿಲ್ಲ, ಅರ್ಧ ಜೋಳದ ಹಿಟ್ಟು ಹಾಗೆ ಅರ್ಧ ರಾಗಿ ಹಿಟ್ಟನ್ನು ಹಾಕಿ ಮಾಡಿದ್ದೆ. ಅದೇ ಅಂದೆ ಅಲ್ಲ, ನಾನು ಡಯಟ್ ಮಾಡ್ತೀನಿ ಅಂದಾಗ ನಮ್ಮ ಮನೆಯವ್ರು ನಗ್ತಾರೆ, ಯಾಕಂದರೆ ನನ್ನ ಜೀವಮಾನದಲ್ಲಿ ಡಯಟ್ ಮಾಡೋಕ್ಕೆ ನನ್ನಿಂದ ಆಗೋದಿಲ್ಲ. ಆದರೆ ಊಟ ತಿಂಡಿನ ನಾನು ತುಂಬ ಕಮ್ಮಿ ಮಾಡ್ತೀನಿ. ವಾಕಂತೂ ಹೋಗೋಣ ಹೋಗೋಣ ಅಂತ ಹೇಳಿ ಹೇಳಿ ನಮ್ಮ ಮನೆಯವ್ರಿಗೆ ಸಾಕಾದಂಗಾಯಿತು. ಹಾಗೆಯೇ ನಾನು ಇದನ್ನು ವೀಡಿಯೋದಲ್ಲಿ ನೋಡಿದ್ದೆ, ಸಾರಿ, ಈರುಳ್ಳಿನ ಈ ಥರ ದೊಡ್ಡ ತುರಿ ಇರುತ್ತೆ ಗೊತ್ತಾ, ಅದರಲ್ಲಿ ತುರಿದು ಮಾಡಿದ್ರೆ ತಾಲಿಪಟ್ಟನ್ನ ತಟ್ಟೋದಕ್ಕೆ ಚೆನ್ನಾಗಾಗುತ್ತೆ ಅಂತ ನೋಡಿ. ಈ ಟಿಪ್ಸ್ ಕೂಡ ಚೆನ್ನಾಗಿ ಇದೆ ಅಂತ ಅನಿಸಿದ್ರೆ ನೀವು ಇದನ್ನು ಫಾಲೋ ಮಾಡಿ. ಹೌದು ಕೂಡ ಹೌದು, ನಾವು ಎಷ್ಟೇ ಸಣ್ಣದಾಗಿ ಹೆಚ್ಚಿದ್ರೂ ಅದು ತಟ್ಟಿದಾಗ ಅಲ್ಲೇ ಕಟ್ಟಾಗಿಬಿಡುತ್ತೆ. ಹಾಗಾಗಿ ಇದೊಂದು ಐಡಿಯಾ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ನಾನಾಗಿದ್ದರೆ ನಿನ್ನೆ ಅನ್ನದಲ್ಲೇ ಒಂಚೂರು ಮೊಸರು ಅನ್ನ ಹಾಕ್ಕೊಂಡು ಜೈ ಅನ್ನಿಸ್ತಿದ್ದೆ. ಮತ್ತು ಯಜಮಾನ್ರು ಬೇರೆ ಬರ್ತಾರಲ್ವ, ಅವ್ರಿಗೆ ನೆನ್ನೆದು ಅಂದರೆ ಗಂಟಲಲ್ಲೇ ಸಿಕ್ಕಾಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೊಸರನ್ನ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆ ಒಣಮೆಣಸು ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಶುಂಠಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಆನಂತರ ಸ್ವಲ್ಪ ಗೋಡಂಬಿ, ಸ್ವಲ್ಪ ಕರಿಬೇವನ್ನ ಹಾಕಿ ಒಂದು ಸಣ್ಣದಾಗಿರೋ ಒಂದು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಹಸಿ ಈರುಳ್ಳಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವತ್ತು ನಾನು ಈರುಳ್ಳಿ ಏನೂ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ, ಯಾಕಂದರೆ ಹೆಚ್ಚೋರು ಯಾರು ಅಂತ ಹೇಳಿ. ಹಾಗೆ ತಾಲಿಪಟ್ಟನ್ನು ಹಿಟ್ಟನ್ನು ನಾನು ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವರು ಬಂದಮೇಲೆ ಇಬ್ಬರು ಬಿಸಿ ಬಿಸಿ ಇದನ್ನು ತಟ್ಕೊಂಡು ತಿನ್ನೋಣ ಅಂತ. ತುಂಬಾ ಚೆನ್ನಾಗಾಗಿತ್ತು. ಇದೊಂಥರ ಡಯಟ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾರಾದರೂ ಡಯಟ್ ಮಾಡೋರು ಅರ್ಧ ಗೋಧಿ ಹಿಟ್ಟು ಹಾಗೆ ಅರ್ಧ ರಾಗಿ ಹಿಟ್ಟನ್ನು ಹಾಕಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬರೀ ರಾಗಿ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಎರಡನ್ನೂ ಹಾಕಿ ಮಾಡ್ಕೊಳ್ಳಿ. ನಾನು ವೀಡಿಯೋ ನೋಡಿದಾಗ ಅವರು ನನಗೆ ಈ ಥರ ತಾಲಿಪಟ್ಟು ತಟ್ಟೋದನ್ನು ತೋರಿಸಿದ್ರು ವೀಡಿಯೋದಲ್ಲಿ. ನಾನು ಕೂಡ ಅದೇ ಥರ ಟ್ರೈ ಮಾಡಿದೆ. ಅಂದರೆ ಕೆಳಗಡೆ ಒಂದು ಈ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡೆ, ಹಾಗೆ ಮೇಲ್ಗಡೆನೂ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡು ಈ ಥರ ಮಾಡಿದೆ. ಅದು ಎಡವಟ್ಟಾಗೋಯ್ತು, ಈ ಥರ ಮಾಡೋಕ್ಕೆ ಬರಲೇ ಇಲ್ಲ. ಆಮೇಲೆ ಅದನ್ನೆಲ್ಲ ತೆಗೆದು ನಾರ್ಮಲಾಗಿ ನಾನು ಹೇಗೆ ತಟ್ತೀನೋ ಅದೇ ಥರ ತಟ್ಟಿದೆ. ಪ್ಲಾಸ್ಟಿಕ್ ಶೀಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೊಂಡು ಈ ಥರ ತಟ್ಟಿ ಚಿಬ್ಲಕ್ಕೆ ಹಾಕಿ ಹಾಕ್ತೀನಿ. ನೀವು ಬಾಳೆ ಎಲೆಯಲ್ಲಿ ತಟ್ಟಿದ್ರೆ ಸೀದಾ ಹಂಚಿಗೆನೇ ಹಾಕ್ಬೋದು. ಕೆಲವೊಬ್ಬರು ಹಂಚಲ್ಲೇ ತಟ್ತಾರೆ, ಅದು ನಾನು ಟ್ರೈ ಮಾಡೋದಿಲ್ಲ. ಯಾಕಂದರೆ ನಂಗೆ ಇದೇ ಬಂದಿಲ್ಲ ಅಂದರೆ ಇನ್ನು ಅದು ಬರುತ್ತಾ? ಒಂದೊಂದು ಸಲ ಯೂಟ್ಯೂಬಲ್ಲಿ ತೋರಿಸಿದ್ರಲ್ಲಿ ಪಾಸ್ ಕೂಡ ಆಗ್ತೀವಿ, ಒಂದೊಂದರಲ್ಲಿ ಫೇಲ್ ಕೂಡ ಆಗ್ತೀವಿ. ಇವತ್ತು ಸ್ವಲ್ಪ ಫೇಲ್ ಆಗಿಬಿಟ್ಟೆ ನಾನು. ಆದರೆ ಕೆಲವೊಂದು ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ನೋಡಿ ಕಲಿಯೋದು ತುಂಬ ಇರುತ್ತೆ, ನಾನು ಕೂಡ ಕಲ್ತಿದ್ದೀನಿ ಕೂಡ. ನೋಡಿ ಇವಾಗ ನಾನು ಇದನ್ನು ತುರಿದು ಹಾಕಿದೆ ಗೊತ್ತಾ, ಅದು ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ತಟ್ಟೋದಕ್ಕೆ ತುಂಬ ಈಸಿಯಾಗಿ ಬಂತು. ಇದೇನು ಗೊತ್ತಾ, ತಾಲಿಪಟ್ಟು ಹಿಟ್ಟನ್ನು ತುಂಬ ಹೊತ್ತು ಕಲಸಿ ಇಡಬಾರ್ದು, ಪಟ್ಟಂತ ಕಲಿಸ್ಬೇಕು, ಪಟ್ಟಂತ ಮಾಡಬೇಕು. ನೀರು ನೀರಾಗ್ಬಿಡುತ್ತಲ್ವ ಈರುಳ್ಳಿ ಹಾಕಿರೋದ್ರಿಂದ. ಇದು ಸ್ವಲ್ಪ ಅದೇ ಥರ ಎಡವಟ್ಟಾಗಿತ್ತು. ಯೂಟ್ಯೂಬ್ದು ತಪ್ಪು ಅಲ್ಲ, ನನ್ನದೇ ತಪ್ಪು ಅಂತ ಆಮೇಲೆ ನನಗೆ <laughs> ಗೊತ್ತಾಯಿತು. ನೋಡಿ ಈ ಥರ ಹೋಲ್ ಹೋಲು ಆಯಿತು. ಆದರೆ ರುಚಿಲಿ ಯಾವುದೇ ರೀತಿಯಾಗಿರೋ ಏನು ಬದಲಾವಣೆ ಇರಲಿಲ್ಲ, ಸೂಪರಾಗಿತ್ತು. ನೀವು ಇದಕ್ಕೆ ಮೆಂತ್ಯ ಸೊಪ್ಪು ಏನು ಸೊಪ್ಪು ಬರುತ್ತೋ ಅದೆಲ್ಲದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಹಾಗೆಯೇ ಮೊಸರನ್ನ ಮಾಡೋರು ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಅನ್ನ ಹಾಕಿದ ತಕ್ಷಣ ಅದಕ್ಕೆ ಹಾಲು ಹಾಕಿ, ಹಾಲು ಹಾಕಿ ಆನಂತರ ಮೊಸರು ಹಾಕಿ, ಆವಾಗ ನಿಮಗೆ ಮೊಸರನ್ನ ಹುಳಿ ಆಗೋದಿಲ್ಲ. ಹಾಗೆಯೇ ಇವತ್ತು ಮಧ್ಯಾಹ್ನದ ಸ್ಪೆಷಲ್ ಲಂಚ್ ಇದು. ಇವತ್ತೇನೂ ಇಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಒಂಥರ ಸ್ಪೆಷಲ್ ಆಗಿರೋ ಲಂಚೇ ಆಗೋಯ್ತು. ಒಂದೊಂದು ಸಲ ಹಾಗೆ ಅಲ್ವಾ, ನಾವೇನೋ ಅಂದ್ಕೊತೀವಿ, ಅದು ಏನೋ ಆಗುತ್ತೆ. ಇವತ್ತು ನನಗೆ ತಂಗ್ಳನ್ನನೇ ಗತಿ ಅಂದ್ಕೊಂಡಿದ್ದೆ, ಆಮೇಲೆ ಸ್ಪೆಷಲ್ ಲಂಚ್ ಆಗೋಯ್ತು. ಹಾಗೆಯೇ ನಮ್ಮ ಮನೆಯವರು ನಾನು ಡಯಟ್ ಮಾಡಬೇಕು ಮಾಡಬೇಕು ಅಂತೀನಲ್ವ, ನನ್ನ ಡಯಟ್ ಹಾಳು ಮಾಡೋದಕ್ಕಾಗಿಯೇ ನಮ್ಮ ಮನೆಯವರು ಕಾಯ್ತಾ ಇರ್ತಾರೆ. ನೋಡಿ ಕುಲ್ಫಿ ತಂದಿದ್ದಾರೆ, ಹಾಗೆ ನಂಗೊಂದು ಪಾನ್ ಕೂಡ ತೊಗೊಬಂದಿದ್ದಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.